ನೋಡಿ ಫ್ರೆಂಡ್ಸ್, ಪಾಯಸ ರೆಡಿ ಆಯಿತು. ಸಿಂಪಲ್ ಹಾಲು ಸಾವಿಗೆ ಹಾಕಿದ್ದೀನಿ ಅಷ್ಟೇ. ಪಾಯಸ, ಸಾವಿಗೆ ಖೀರು. ತುಂಬ ದಿವಸ ಆಯಿತು ಪಾಯಸ ಮಾಡಿ, ಅದಕ್ಕೆ ಸ್ವಲ್ಪ ತಿನ್ನಬೇಕು ಅನಿಸ್ತು. ಹಾಲು ಬೇರೆ ಜಾಸ್ತಿ ಇತ್ತು, ಗಟ್ಟಿ ಹಾಲಲ್ಲಿ ಸಾವಿಗೆ ಖೀರು ಮಾಡಿದ್ದೀನಿ ನೋಡಿ. ಇವತ್ತು ಶುಕ್ರವಾರ, ಪೂಜೆ ಎಲ್ಲ ಮಾಡಾಯಿತು, ಸ್ನಾನ ಮಾಡಿ ಸ್ವಲ್ಪ ಪಾಯಸ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಏನಾದರೂ ಸ್ವೀಟ್ ತಿನ್ಬೇಕಂತ. ಉಕ್ಕು ಬಿಡ್ತು, ಏನೋ ಮಾಡ್ತಾ ಇದ್ದೆ ಆ ಕಡೆ, ಹಾಲು ಉಕ್ಕು ಬಿಡ್ತು ಇವತ್ತು. ಎಷ್ಟು ವರ್ಷ ಆಗಿತ್ತು ನಮ್ಮ ಮನೇಲಿ ಹಾಲು ಉಕ್ಸೇ ಇರಲಿಲ್ಲ ನಾನು. ತುಂಬ ವರ್ಷ ಆಗಿತ್ತು, ಒಂದು 10-15 ವರ್ಷ ಆಗಿತ್ತು ಹಾಲು ಉಕ್ಕೇ ಇರಲಿಲ್ಲ, ಉಕ್ಕಕ್ಕೆ ಬಿಡ್ತಾ ಇರಲಿಲ್ಲ, ಅದ್ರ ಮುಂದೆನೇ ನಿಂತ್ಕೊಳ್ತಾ ಇದ್ದೆ. ಇವತ್ತಲ್ಲೇನೋ ಮಾಡಕ್ಕೆ ಹೋಗಿ ಇದನ್ನೇ ಮರ್ತು ಬಿಟ್ಟಿದ್ದೀನಿ, ಹಾಲೇ ಮರ್ತೋಗಿದ್ದೀನಿ. ಉಕ್ಕೋಗ್ಬಿಡ್ತು ಎಲ್ಲ. ಇವಾಗ ಒರೆಸಿ ಎಲ್ಲ ಕ್ಲೀನ್ ಮಾಡಿದೆ. ಹಂಗೂ ಪಾತ್ರೆ ಮೇಲೆ ನೋಡಿ, ಪಾತ್ರೆ ಮೇಲೆಲ್ಲ ಹಂಗೆ ಹಾಲಿಟ್ಟಿರೋದೇ ನೆನಪಿರ್ಲಿಲ್ಲ ನನಗೆ, ಆಮೇಲೆ ನೆನಪಾಯ್ತು. ಹಾಲು ಉಕ್ಕಿದ್ರೆ ಒಳ್ಳೇದು ಅಂತಾರೆ. ಇವತ್ತು ಶುಕ್ರವಾರ ಉಕ್ಬಿಟ್ಟೈತೆ. ನಾನು ಮುಂದೆ ಇದ್ದರೆ ಉಕ್ಸೋದೇ ಇಲ್ಲ, ಇವತ್ತು ಯಾಮಾರಿಸಿ ಉಕ್ಬಿಡ್ತು, ಖುಷಿ ಆಯಿತು ನನಗೆ. ಇಲ್ಲಿ ಇಟ್ಬಿಟ್ಟು ಅಲ್ಲಿ ಹೋಗಿ ಏನೋ ಫೋನ್ ನೋಡ್ತಾ ಇದ್ದೆ, ಹಂಗೆ ಮರ್ತೋಗಿ ಆಮೇಲೆ ಇಲ್ಲಿ ಬಂದು ನೋಡಿದ್ರೆ ಎಲ್ಲ ಫುಲ್ಲು. ಅದಕ್ಕೆ ತಿರ್ಗಾ ಹಾಲು ಹಾಕಿದೆ. ಆ ಮೀಶೋಯಿಂದ ಕ್ಯಾಂಡ್ಲ್ ತರಿಸಿದ್ದೀನಲ್ಲ, ನಿಮಗೆ ತೋರ್ಸದ್ನ ಇಲ್ಲ ಅನಿಸುತ್ತೆ. ಕ್ಯಾಂಡ್ಲು ತರಿಸಿದ್ದೆ, ಜಾಸ್ತಿ ಹೊತ್ತು ಉರಿಯೋದೇ ಇಲ್ಲ. ಟೈಮಿಂಗ್ಸು ಒಂದು 20 ನಿಮಿಷ ಉರಿಯುತ್ತಷ್ಟೆ. ಬಾಕ್ಲಿಗೆ ಹಚ್ಚಿದ್ರೆ ಎಲ್ಲ ಆರೇ ಹೋಯ್ತು. ಅರ್ಶಿನ ಹಾಕು ಅಂತ ಹೇಳಲಿಲ್ವಾ ಚಿನ್ನು? ಡಬ್ದಲ್ಲಿ ಅರ್ಶಿನ ಖಾಲಿ ಆಗೈತೆ, ಹಾಕು ಅಂದರೆ ಇನ್ನೂ ಹಾಕೋಕ್ಕೆ ಟೈಮ್ ಇಲ್ಲ ಅವನಿಗೆ. ಇವತ್ತು ಸ್ವಲ್ಪ ತರಕಾರಿ ತಂದೆ ನೋಡಿ, ಎಲ್ಲ ರಾಶಿ. ಇವತ್ತು ಸ್ವಲ್ಪ ಕ್ಯಾರೆಟು ಆಮೇಲೆ ಬೀನ್ಸ್ ತಗೊಂಡು ಬಂದಿದ್ದೀನಿ. ನಮ್ಮ ಯಜಮಾನ್ರು ಇಲ್ಲಿ ಈರುಳ್ಳಿ ತಂದಿದ್ದಾರೆ.
ಇಲ್ಲಿ ಈರುಳ್ಳಿ ಎಷ್ಟು ಗೊತ್ತಾ? 70 ರೂಪಾಯಿ ಕೆಜಿ ಅಂಗಡಿನಲ್ಲಿ. ಅದಕ್ಕೆ ಎಲ್ಲಾದರೂ ಗಾಡಿ ಮೇಲೆ ತಗೊಂಡು ಬಾ ಅಂತ ಹೇಳಿದೆ. ಗಾಡಿ ಮೇಲೆ 100 ರೂಪಾಯಿಗೆ 4 ಕೆಜಿನೇನೋ ತಗೊಂಡು ಬಂದಿದ್ದಾರೆ. ನಾನು ಸ್ವಲ್ಪ ಬೀನ್ಸು ಕ್ಯಾರೆಟು ತಗೊಂಡು ಬಂದೆ, ಪಲಾವ್ ಮಾಡೋಕ್ಕೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಹೂವು ಇರಲಿಲ್ಲ ಪೂಜೆಗೆ, ಹೂವು ಎಲ್ಲ ತಗೊಂಡು ಬಂದಿದ್ದಾಯ್ತು. ಇವಾಗ ನೋಡಿ, ಇವಾಗೂ ಮರ್ತೋಯ್ತು, ಇವಾಗೂ ಮರ್ತೋದೆ. ಹಂಗೆ ಆಗುತ್ತೆ ಯಾವಾಗ. ಇನ್ನೇನಿದಾಯ್ತು, ಇವಾಗ ಆಫ್ ಮಾಡಿದ್ರೆ ಆಯ್ತು. ಇದು ಒಂದು ಸ್ವಲ್ಪ ದೇವ್ರ ಹತ್ರ ಇಟ್ಬಿಟ್ಟು ಆಮೇಲೆ ಹೇಗಿದೆ ಅಂತ ಟೇಸ್ಟ್ ನೋಡಬೇಕು. ದಾಳಿಂಬೆ ಹಣ್ಣು ಇಟ್ಟಿದ್ದೀನಿ ದೇವ್ರಿಗೆ, ಪಾಯಸ ಸ್ವಲ್ಪ ಇಡ್ತೀನಿ. ಗ್ಲಾಸಲ್ಲಿ ಇಡೋಣ. ತುಳಸಿ ಗಿಡಕ್ಕೂ ದೀಪ ಹಚ್ಚಿದ್ದೀನಿ. ಇವತ್ತೇನು ಸ್ವಲ್ಪ ಗಾಳಿ ಇಲ್ಲ, ಚೆನ್ನಾಗಿ ಉರಿತಾ ಐತೆ. ಈ ರೀತಿ ಅಲ್ಲಿಗೆ ಇಕ್ಕಿರೋದಕ್ಕೆ ಸರಿ. ದೀಪ ನೋಡಿ, ಇದು ಆರೇ ಹೋಗಿದೆ ಕ್ಯಾಂಡ್ಲ್. ಸ್ವಲ್ಪ ಪಾತ್ರೆ ಇದೆ, ಪಾತ್ರೆ ತೊಳಿಬೇಕು. ಇದಿನ್ನೇನು ರೆಡಿ ಆಯಿತು. ಇನ್ನೂ ಅಡುಗೆ ಮಾಡಿಲ್ಲ, ಅಡುಗೆ ಬೇರೆ ಮಾಡಬೇಕು. ಏನು ಅಡುಗೆ ಮಾಡೋದು ಅಂತ ಗೊತ್ತಿಲ್ಲ. ನಿನ್ನೆ ತೊಗರಿಕಾಳು ಸಾಂಬಾರು ಮಾಡಿದ್ದು, ಅದೇ ಬೆಳಿಗ್ಗೆ ಮಧ್ಯಾಹ್ನಕ್ಕಾಯಿತು. ಕೋಲ್ಡ್ ಆಗಿಬಿಟ್ಟಿದೆ ತಿರ್ಗಾ. ಇವಾಗ ಪಾಯಸ ಒಂದು ಮಾಡಿಟ್ಟಿದ್ದೀನಿ, ಸಾಂಬಾರು ಏನು ಮಾಡೋದು ಗೊತ್ತಿಲ್ಲ. ಇವಾಗ ಅನ್ನ ಸಾಂಬಾರು ಮುದ್ದೆ ಮಾಡಬೇಕು. ಟೈಮ್ ಬಂದಾಗಲೇ 6:45 ಆಯಿತು. ಏನು ಅಡುಗೆ ಮಾಡಲಿ ಗೊತ್ತಿಲ್ಲ. ಬೀನ್ಸ್ ಇದೆ. ಇವಾಗ ಸ್ನಾನ ಮಾಡಿ ಇಷ್ಟು ಪೂಜೆ ಮಾಡೋಷ್ಟಕ್ಕೆ ಸಾಕಾಯಿತು. ಇವಾಗ ಅದೆಲ್ಲ ಕಟ್ ಮಾಡಿ ತೊಳೆದು ಮಾಡೋಕ್ಕೆ ಶಕ್ತಿ ಇಲ್ಲ. ಏನಾದರೂ ಒಂದು ಟೊಮೊಟೊ ರಸನೋ ಏನಾದರೂ ಮಾಡಬೇಕು. ಸಿಂಪಲಾಗಿ ಟೊಮೊಟೊ ರಸ ಮಾಡಿ ಅನ್ನ ಮಾಡ್ತೀನಿ. ಮುದ್ದೆ ಮಾಡಲ್ಲ. ಮಧ್ಯಾಹ್ನ ಮುದ್ದೆ ಮಾಡ್ಕೊಂಡು ತಿಂದೆ, ಕಾಳು ಸಾರಿತ್ತು ಅಂತೇಳಿ. ಇವಾಗ ಅನ್ನ ಮಾಡಿ ರಸಂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ನೋಡಿ, ಇವಾಗ ಇದು ಇವತ್ತು ಯೂಸ್ ಮಾಡ್ತಾಯಿದ್ದೀನಿ. ಅವತ್ತು ತರಿಸಿದ್ದು ಇವತ್ತು ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಇದು ಪಾಯಸಕ್ಕೆ ಸ್ವಲ್ಪ ಬಾದಾಮಿ ಹಾಕೋಣ ಅಂತ ಇದ್ದೀನಿ. ಅದಕ್ಕೆ ನೋಡೋಣ ಬನ್ನಿ. ಇವಾಗ ಇದರಲ್ಲಿ ಮಾಡೋಣ, ಹೇಗೆ ಬರುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನಿಮಗೆ. ನೋಡಿ, ಇವಾಗ ಇದಕ್ಕೆ ಬಾದಾಮಿ ಹಾಕ್ತೀನಿ ನಾನು. ನೋಡಿ, ಬಾದಾಮಿ ತುಪ್ಪ ಇಟ್ಟಿದ್ದೀನಿ ಇಲ್ಲಿ ಒಗ್ಗರಣೆ ಮಾಡೋಕ್ಕೆ. ಗೋಡಂಬಿ ಏನೂ ಹಾಕಲ್ಲ, ಬರೀ ಬಾದಾಮಿ ಹಾಕ್ತೀನಿ. ತೋರಿಸಿದ್ವಿ ನೋಡಿ, ಇದ್ರೊಳಗಡೆ ಹಾಕಿದ್ದೀನಿ. ಒಂದು ಸ್ವಲ್ಪ ಹಾಕ್ತೀನಿ, ನೋಡೋಣ ಹೆಂಗೆ ಬರುತ್ತೆ, ಬರುತ್ತಾ ಇಲ್ವಾ ಅಂತೇಳಿ. ಬನ್ನಿ ಇವಾಗ ಇಲ್ಲಿ ಕಾಣ್ತಾಯ್ತಾ? ಡೀಪ್ ಮಾಡು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ, ಸಕ್ಕತ್ತಾಗಿ ಬರ್ತಾ ಇದೆ ಫ್ರೆಂಡ್ಸ್. Wow, super. ಓ, ಇನ್ನೂ ಇದೆ, ಯಾವಾಗ ಖಾಲಿ ಆಗೋದು? ಆಫ್ ಮಾಡ್ಬಿಡು ಅಂತಡಿ, ಸೀದೋತೈತೆ. ಜಾಸ್ತಿ ಬಾದಾಮಿ ಹಾಕ್ಬಿಟ್ನಾ ಅಂತ. ತೋರಿಸಿದ್ಲಿ ಹತ್ರ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರ್ತಾ ಇದೆ. ನೋಡಿ, ಎಷ್ಟು ತೆಳುವಾಗಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಸಖತ್ ಇಷ್ಟ ಆಯ್ತು. ಫಸ್ಟ್ ಟೈಮ್ ಮಾಡಿದ್ದೆ. ಎಲ್ಲ ಮಾಡಿ ಆಮೇಲೆ ಸ್ಟವ್ ಹಚ್ತೀನಿ. ಆಫ್ ಮಾಡಿಬಿಟ್ಟೆ ನಾನು. ಇನ್ನೊಂದು ನಾಲ್ಕಿದೆ ಅಷ್ಟೆ. ನೋಡೋಣ ಇರಿ, ಅದು ಆಗುತ್ತಾ ಅಂತ. ಅಯ್ಯೋ, ಸಾಕಾಯ್ತು. ಸ್ಟಾಪ್ ಮಾಡ್ಕೊ, ಇದೆಲ್ಲ ಮಾಡಿಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಖಾಲಿ, ಫುಲ್ ಖಾಲಿ. ಎಷ್ಟು ಚೆನ್ನಾಗಿ ಮಾಡ್ತು ಅಂತ ಪುಡಿ ಪುಡಿ. ನನಗಂತೂ ಸಖತ್ ಇಷ್ಟ ಆಯ್ತು. ಇವಾಗ ಸ್ಟವ್ ಹಚ್ಚಿ ಇದು ಫ್ರೈ ಮಾಡ್ತೀನಿ. ಸ್ವಲ್ಪ ಫ್ರೈ ಮಾಡಿ. ಎಷ್ಟೊಂದು ಪುಡಿ ಆಗಿದೆ ನೋಡಿ.
ಎಷ್ಟೊಂದು ಪುಡಿ ಆಗಿದೆ ನೋಡಿ. ನನ್ಗಂತೂ ಸಖತ್ ಖುಷಿ ಆಗ್ಬಿಡ್ತು. ಫಸ್ಟ್ ಟೈಮ್ ಮಾಡಿದ್ದು ಅವತ್ತು ತೋರಿಸಿ ವಿಡಿಯೋ ಮಾಡಿ ನಿಮ್ಗೆ ಹಾಕಿದ್ನಲ್ಲ, ಇವಾಗ್ಲೇನೆ ನಾನು ಮಾಡ್ತಾ ಇರೋದು. ಅದ್ರಲ್ಲಿ ಏನು ಮಾಡೇ ಇರಲಿಲ್ಲ ನಾನು. ಮಾಡಿದಾಗ ನಿಮ್ಗೆ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಇವಾಗೇ ಮಾಡಿದ್ದೀನಿ ನಾನು. ಇವಾಗಲೇ ಮಾಡಿ ನೋಡಿರೋದು, ನಿಮ್ಗೆ ತೋರ್ಸ್ಕೊಂಡು ಹಂಗೆ ಇವಾಗಲೇ ಮಾಡಿ ನೋಡಿರೋದು. ನನ್ಗಂತೂ ಸಖತ್ ಖುಷಿ ಆಗೋಯ್ತು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಬಾದಾಮಿ, ಗೋಡಂಬಿ, ಆಮೇಲೆ ಬೆಳ್ಳುಳ್ಳಿ ಎಲ್ಲ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಇವಾಗ ಇದನ್ನ ಚೆನ್ನಾಗಿ ಫ್ರೈ ಮಾಡಿ, ಗೋಡಂಬಿ ಇಲ್ಲ, ಗೋಡಂಬಿ ಖಾಲಿಯಾಗಿದೆ, ಅದಕ್ಕೆ ಬರೀ ಬಾದಾಮಿ ಹಾಕ್ತಾ ಇದ್ದೀನಿ. ದ್ರಾಕ್ಷಿನೂ ಇದೆ, ಆದ್ರೆ ದ್ರಾಕ್ಷಿ ನನ್ಗಿಷ್ಟ ಇಲ್ಲ. ಬನ್ನಿ ನೋಡಿ, ಇವಾಗ ಇದು ಫ್ರೈ ಆಯ್ತು ಚೆನ್ನಾಗಿ. ಇವಾಗ ಇದನ್ನ ಇದಕ್ಕೆ ಹಾಕ್ತೀನಿ. ಪಾಯಸ ರೆಡಿ ರೆಡಿ ರೆಡಿ.
ಏನ್ ಸಾಂಬಾರ ಇದು?
ತುಪ್ಪ ವೇಸ್ಟ್ ಆಗಲ್ವಾ ಬಾಣಲಿರೋದು? ನೋಡಿ, ಬಾದಾಮಿ ಫ್ರೈ ಮಾಡಿ ಹಾಕ್ದೆ. ಪಾಯಸ ರೆಡಿ ಆಯಿತು. ಓಕೆ, ಸಖತ್ ಇಷ್ಟ ಆಯ್ತು ಫ್ರೆಂಡ್ಸ್. ಇದು ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಚೆನ್ನಾಗಿ ಎಲ್ಲಾನು ಇದು ಮಾಡ್ಬಿಡ್ತಿತ್ತು. ತೊಳಿಬೇಕು. ನೀವು ಕೂಡ ಈ ತರದ್ದೊಂದು ತಗೊಳ್ಳಿ, ತುಂಬಾ ಯೂಸ್ ಆಗುತ್ತೆ. ಏನಾದ್ರೂ ಸ್ವೀಟ್ ಮಾಡಿದ್ರೆ, ಐಸ್ ಕ್ರೀಮು ಅದು ಎಲ್ಲ ಮನೆಯಲ್ಲೇ ಫಲ್ಲೋಡ ಎಲ್ಲ ಮಾಡ್ತೀವಲ್ಲ, ಅವಾಗ ಡ್ರೈ ಫ್ರೂಟ್ಸ್ ನ ಪುಡಿ ಪುಡಿ ಮಾಡಕ್ಕೆ ತುಂಬಾ ಕಷ್ಟ ಅಲ್ವಾ? ಇದ್ರಲ್ಲಿ ಸಖತ್ತಾಗಿ ಪುಡಿ ಪುಡಿ ಆಗುತ್ತೆ. ಎಷ್ಟು ಚೆನ್ನಾಗಿ ಬರುತ್ತೆ, ನಾವು ಕೈಯಿಂದ ಮಾಡಕ್ಕಾಗೋದೇ ಇಲ್ಲ. ನೀವು ಕೂಡ ತಗೊಳ್ಳಿ, ಮೀಶೋದಲ್ಲಿದೆ. ಜಾಸ್ತಿ ದುಡ್ಡೇನಿಲ್ಲ, ಬರೀ 99 ರುಪೀಸ್ ಅಷ್ಟೇ ಇದು. ಸಖತ್ತಾಗಿದೆ, ನೀವು ಕೂಡ ತಗೊಳ್ಳಿ. ಓಕೆನಾ ಫ್ರೆಂಡ್ಸ್, ಬಾಯ್, ಆಮೇಲೆ ನೋಡಿ, ಇವಾಗ ಬೋಂಡ ಮಾಡ್ತಾ ಇದ್ದೀನಿ. ಇಲ್ಲೆಲ್ಲ ಮಾಡಿಟ್ಟಿದ್ದೀನಿ ನೋಡಿ, ಇನ್ನೊಂದು ಸ್ವಲ್ಪ ಇದೆ. ಬೋಂಡ ಎಲ್ಲ ಮಾಡಿ ಇಲ್ಲಿ ಇಟ್ಟಿದ್ದೀನಿ. ಇವಾಗ ಟೊಮೊಟೊ ರಸ ಮಾಡಿದ್ದೀನಿ ನೋಡಿ. ಸಾಕು, ಪಾಯಸ ಬೋಂಡ ಎಲ್ಲ ಇದೆಯಲ್ಲ, ಟೊಮೊಟೊ ರಸ ಸ್ವಲ್ಪ ಅನ್ನ ಸಾಕು ಅಂತೇಳಿ ಇವಾಗ ಇದು ಕುದಿಬೇಕು. ಟೊಮೊಟೊ ಬೇಯಿಸಿ ರಸಂ ಪುಡಿ ಹಾಕಿದ್ದೀನಿ.
ಸಾಕು, ಮುದ್ದೆ ಮಾಡೋದು ಬೇಡ ಇವತ್ತು, ಟೊಮೊಟೊ ಸಾಂಬಾರು ಮಾಡಿ ಅನ್ನ ಮಾಡ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ರಸಮ್ ಮಾಡಿದ್ದೀನಿ. ಅದು ಕುದ್ರೆ ಆಗುತ್ತೆ. ಬೋಂಡ ಸಿಂಪಲಾಗಿ, ಬೋಂಡಕ್ಕೆ ಏನು ಹಾಕಿಲ್ಲ, ಕಡಲೆ ಹಸಿಟ್ಟು, ಉಪ್ಪು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಅಷ್ಟೇ. ಈರುಳ್ಳಿ ಸಣ್ಣ ಕಟ್ ಮಾಡಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಸಣ್ಣ ಕಟ್ ಮಾಡಿ ಕೊಟ್ಟ ನನ್ನ ಮಗ. ಆಮೇಲೆ ನಾನು ಕಡಲೆ ಹಸಿಟ್ಟು ಉಪ್ಪು ಹಾಕಿ ಕಲಸ್ಬಿಟ್ಟು ಬೋಂಡ ಮಾಡಿದೆ. ಸಿಂಪಲ್ಲಾಗಿ ಬೋಂಡ ಆಯಿತು. ಇವತ್ತು ಪಾಯಸ ಮಾಡಿದ್ನಲ್ಲ, ಅದಕ್ಕೆ ಬೋಂಡ ಮಾಡಿದೆ. ಪಾಯಸ, ಬೋಂಡ, ಅನ್ನ, ಟೊಮೊಟೊ ರಸ ಅಷ್ಟೇ ಇವತ್ತು. ಬೇರೆ ಏನು ಸ್ಪೆಷಲ್ ಇಲ್ಲ. ಜಾಸ್ತಿ ದಿವಸ ಆಯಿತು ಪಾಯಸ ಮಾಡಿ ಅಂತ ಹೇಳಿ ಮಾಡಿದೆ. ಆಮೇಲೆ ಬೋಂಡನೂ ಮಾಡೇ ಇರಲಿಲ್ಲ, ಎಷ್ಟೊಂದು ದಿವಸ ಆಗಿತ್ತು. ಆಮೇಲೆ ಕಡಲೆ ಹಸಿಟ್ಟು ವರಲಕ್ಷ್ಮಿ ಹಬ್ಬದಲ್ಲಿ ತಂದಿದ್ದು ಕಡಲೆ ಹಸಿಟ್ಟು, ಅದು ಹಂಗೆ ಇತ್ತು, ಮಾಡೇ ಇರಲಿಲ್ಲ. ಅದಕ್ಕೆ ಅದು ಖಾಲಿ ಆಗಲಿ ಅಂತೇಳಿ ಬೋಂಡ ಮಾಡಿದೆ. ಇವಾಗ ಊಟ ಮಾಡಬೇಕು. ಟೈಮ್ ಬಂದು 9 ಗಂಟೆ ಆಯಿತು. ನಂದಿನ್ನೂ ಅಡುಗೆ ಕೆಲಸನೇ ಆಗಿಲ್ಲ. ಸಾಂಬಾರು ಇವಾಗ ಆಗ್ತಾಯಿದೆ, ಕುದೀತಾ ಇದೆ. ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮದೇನೇ ಕ್ವಶನ್ ಇದ್ದರೂ ನನಗೆ ಕಮೆಂಟ್ ಮಾಡಿ ಹೇಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಸಾಕಾಯಿತು. ಅಡುಗೆ ಆದ ತಕ್ಷಣ ಊಟ ಮಾಡಿ ಪಾತ್ರೆ ಬೇರೆ ತೊಳಿಬೇಕು. ಓಕೆ ಫ್ರೆಂಡ್ಸ್, ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.